Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ ಎಲ್ಲರಿಗೂ. ಬನ್ನಿ, ಈ ವರ್ಷ ಅಥವಾ ಹೋಲ್ ಇಯರ್ 2026 ಅಥವಾ ಮುಂಬರುವ ದಿನಗಳಲ್ಲಿ ಏನನ್ನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಥವಾ ಏನು ನಿಮ್ಮ ಜೀವನದಲ್ಲಿ ನಡೆಯುತ್ತೆ, ನಡಿಬೇಕು ಅಂತ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನನ್ನು ಆಸೆ ಪಡ್ತಾ ಇದೆ, ಸೊ ಅದಾಗುತ್ತಾ ಇಲ್ವಾ, ಸೊ ಅದರಲ್ಲಿ ಸಾಧಕ ಬಾಧಕಗಳು ಏನಿದೆ ನೋಡೋಣ. It's a general reading. Take what resonate with you, leave the rest behind. ಒಂದು ಪ್ರಯಾಣನ ನೀವು ಸಬ್ಕಾನ್ಷಿಯಸ್ಲಿ ಅಥವಾ ಕಾನ್ಷಿಯಸ್ ಆಗಿ ಇರಬಹುದು, ಸಬ್ಕಾನ್ಷಿಯಸ್ ಆಗಿ ಇರಬಹುದು, ಒಂದು ಜರ್ನಿನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಒಂದು ವೆಹಿಕಲ್ ತಗೊಳ್ಳೋದನ್ನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ನಿಮಗೆ ಮೆಂಟಲಿ, ಫಿಸಿಕಲಿ ರಿಲ್ಯಾಕ್ಸ್ ಬೇಕಾಗಿದೆ. ಸೊ ಈ ವರ್ಷ ನಾನು ಸ್ವಲ್ಪ ನನ್ನದೇ ಆದ ರೀತಿಲಿ ಹೊರಗಡೆ ಸುತ್ತಾಡ್ತೀನಿ, ನನ್ನದೇ ಆದ ಓನ್ ವೆಹಿಕಲ್ ತಗೊಳ್ತೀನಿ ಅನ್ನುವಂಥ ರೀತಿಲಿ ನೀವು ಯೋಚನೆ ಮಾಡ್ತಾ ಇರಬಹುದು. ಅದು ಖಂಡಿತವಾಗ್ಲೂ ಆಗತ್ತೆ ಅನ್ನುವಂಥದ್ದು. ಬಹಳಷ್ಟು ಸತಿ ನಾವು ಅಂದ್ಕೊಂಡಿರೋದು ಆಗಬೇಕು ಅಂದರೆ ನಮ್ಮದೇ ಆದಂಥ ರೀತಿಯಲ್ಲಿ ನಾವು ಇರುವಂಥ ಕೆಲವು ಪರಿಸ್ಥಿತಿಗಳು ನಮಗೆ ಅಥವಾ ನಮಗೆ ಹಿತಕರವಾಗಿ ಇರೋದಿಲ್ಲ, ಅಥವಾ ನಮಗೆ ಅದರಿಂದ ಯಾವುದೇ ರೀತಿಯ ಒಳ್ಳೆಯದಾಗ್ತಾ ಇರೋದಿಲ್ಲ. ಹಾಗಾಗಿ ಅಂಥ ಸಮಯದಲ್ಲಿ ಅಂಥ ಸಿಚುವೇಶನಿಂದ ಹೊರಗೆ ಬರಬೇಕು. ಅಂಥ ಸಿಚುವೇಶನ್ ಏನೋ ಈಗ ಆಗಿದ್ದಾಗೋಗಿದೆ, ಈಗ ಅದರಿಂದ ಹೊರಬರೋದ್ರ ಕಡೆ ಹೆಚ್ಚಿನ ಗಮನನ ಕೊಡಬೇಕು. ಏನೋ ಒಂದು ಸಿಚುವೇಶನಿಂದ ಹೊರಬರೋದ್ರ ಕಡೆ ನಿಮ್ಮ ಸಬ್ಕಾನ್ಷಿಯಸ್ ಬಯಸ್ತಾ ಇದೆ. ಸೊ ಹಾಗಾಗಿ ನೀವು ಅದರಿಂದ ಹೊರಬರೋದು ಹೇಗೆ ಅನ್ನೋದು ಅಥವಾ ಅದರಿಂದ ಹೊರಬರುವಂಥ ಪ್ರಯತ್ನನ ಪಡಿ ಅನ್ನುವಂಥದ್ದು ಇದೆ. ಡೆಫಿನೆಟ್ಲಿ ಒಂದಷ್ಟು ಸಮಸ್ಯೆಗಳು ಇದೆ, ತೊಂದರೆಗಳು ಇದೆ. ಸೊ ಅಷ್ಟು ಸುಲಭವಾಗಿ ಈಗ ಆಗಿರುವಂಥ ಸಮಸ್ಯೆಗಳು ಏನಿರ್ಬೋದು ಅಥವಾ ಎಂಥದ್ದೇ ಸಮಥಿಂಗ್ ಏನೋ ಇರಬಹುದು, ಅದರಿಂದ ಹೊರಬರೋದಕ್ಕೆ ಸಿಚುವೇಶನ್ ಇರಲಿ ಅಥವಾ ನಿಮ್ಮ ಪರಿಸ್ಥಿತಿಗಳು, ಮನಸ್ಥಿತಿಗಳು, ವಸ್ತುಸ್ಥಿತಿಗಳು ಅಥವಾ ಹಣಕಾಸಿನ ಪರಿಸ್ಥಿತಿ ಇರಬಹುದು ಅಥವಾ ಉದ್ಯೋಗದ್ದು ಅಥವಾ ಫ್ಯಾಮಿಲಿ ಇಶ್ಯೂಸ್, ಹೆಲ್ತ್ ಇಶ್ಯೂಸ್ ಏನೇ ಇರಲಿ, ಅದರಿಂದ ಹೊರಬರೋದಕ್ಕಾಗೋದಿಲ್ಲ ಅಂತ ಏನಿಲ್ಲ. ಆ ಒಂದು ಚಕ್ರವ್ಯೂಹದಿಂದ ನೀವು ಹೊರಬರೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ. ಆ ಸಮಸ್ಯೆಗಳಿಂದ ಖಂಡಿತವಾಗ್ಲೂ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ಧೈರ್ಯ ಮಾಡಿ ಮುನ್ನುಗ್ಗಿ ಅನ್ನುವಂಥದ್ದು. ಬಹಳಷ್ಟು ಜನದಲ್ಲಿ ಕೆಲವರು ಪ್ರೆಗ್ನೆನ್ಸಿನ ಕೂಡ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ.
ಸೊ ಒಂದು ಪಾಪು ಬರಬೇಕು ನನ್ನ ಜೀವನಕ್ಕೆ ಅಂತ. ಸೊ ಖಂಡಿತವಾಗ್ಲೂ ನಿಮಗೆ ಆ ಪಾಪು ಅನ್ನೋದು ಬರುತ್ತೆ, ಪ್ರೆಗ್ನೆನ್ಸಿ ಅನ್ನೋದು ಇದೆ ಈ ವರ್ಷ ನಿಮಗೆ ಅದು ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕೆಲವರು ಏನೋ ಒಂದು ಮಕ್ಕಳ ಹೆಸರಲ್ಲಿ ಬಿಸ್ನೆಸ್ ಶುರು ಮಾಡಬೇಕು ಅಥವಾ ಮಕ್ಕಳಿಗೋಸ್ಕರ ಏನೋ ವ್ರತ ಗೀತ ಮಾಡಬೇಕು ಅಂದ್ಕೊಂಡಿದ್ದಾರೆ. ಸೊ ಸಬ್ಕಾನ್ಶಿಯಸ್ಲಿ ಇರ್ಬೋದು, ಕಾನ್ಶಿಯಸ್ಲಿ ಇರ್ಬೋದು, ಅಥವಾ ಮಗು ಆದ್ಮೇಲೆ ಮರ್ತಿರೋದು ಇಲ್ಲಿ ಎನರ್ಜಿ ಇದೆ. ಎಲ್ಲವನ್ನು ಕೂಡ ತೀರ್ಸ್ಕೊಂಬನ್ನಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಮನೆಗೆ ದೇವ್ರನ್ನ ಕರೆಸಿ ಪೂಜೆ ಮಾಡಬೇಕು ಅಂದ್ಕೊಂಡು ಕರ್ಸಿಲ್ಲ, ಪೂಜೆ ಮಾಡಿಸಿಲ್ಲ, ಅದೊಂದು ತೊಡಕಿರಬಹುದು. ಅದನ್ನ ದೇವ್ರನ್ನ ಕರೆಸಿ ಪೂಜೆ ಮಾಡಿಸ್ಕೊಳ್ಳಿ, ಇದರಿಂದ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಬಿಸ್ನೆಸ್ ಶುರು ಮಾಡಬೇಕು ಅಂತ ಯಾರು ಅನ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಮಾಡ್ತೀರಾ, ಅದರಿಂದ ನಿಮಗೆ ಇನ್ನ ಹೆಚ್ಚಿನ ಒಳಿತಾಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಜನರಿಗೆ ಒಂದು ತುಂಬ ದೊಡ್ಡದಾದಂಥ ದಾರಿನ ನಡೆದು ಬಂದಿದ್ದೀರಾ. ಸೊ ನಿಮ್ಮ ಏಜ್ ಮ್ಯಾಟರ್ ಆಗೋದಿಲ್ಲ ಇಲ್ಲಿ, ನೀವು ಸ್ಟ್ರಗಲ್ ಮಾಡಿರುವಂಥ ವಿಚಾರಗಳಷ್ಟೇ ಮ್ಯಾಟರ್ ಆಗುತ್ತೆ. ಸೊ ಹಾಗಾಗಿ ಯಾವುದನ್ನ ಬಿಡಬೇಕು, ಯಾವುದನ್ನ ಮುಂದುವರ್ಸ್ಕೊಂಡು ಹೋಗಬೇಕು, ಯಾವುದನ್ನ ಎಲ್ಲಿ ಎಂಡ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿದೆ ಅಂತ ಅನ್ನಿಸ್ತಾ ಇದೆ. ತುಂಬ ಸ್ಟ್ರಾಂಗ್ ಆಗಿ ನಿಂತಿದ್ದೀರಾ, ಇನ್ನೊಂಚೂರು ಸ್ಟ್ರಾಂಗ್ ಆಗಿ ನಿಲ್ಲಿ ಅನ್ನುವಂಥದ್ದು ಇದೆ. ಕೆರಿಯರ್ ವಿಚಾರದಲ್ಲಿ ಏನು ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ ಅಥವಾ ಹೊಸದಾಗಿ ಏನೋ ಒಂದು ಆಫೀಸ್ ಶುರು ಮಾಡಬೇಕು ಅಥವಾ ಸಮಥಿಂಗ್ ಏನೋ ವಿಚಾರಗಳನ್ನ ನೀವು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ಶುರು ಮಾಡಿ, ನಿಮ್ಮ ಕೆರಿಯರಲ್ಲಿ ಹೆಚ್ಚಿನ ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಡೆಸ್ಟಿನಿ ನಿಮ್ಮ ಜೊತೆ ಯಾವಾಗಲೂ ಇದೆ ಅನ್ನುವಂಥದ್ದು. ಸೊ ಸ್ವಲ್ಪ ಕೆಲವು ವಿಚಾರಗಳು, ಕೆಲವು ಜನಗಳು ನಿಮ್ಮ ವಿರುದ್ಧ ಷಡ್ಯಂತ್ರನ ಮಾಡ್ತಾ ಇರ್ಬೋದು, ಜೊತೆಲಿ ಇದ್ಕೊಂಡೇ ನಿಮಗೆ ಒಂದಷ್ಟು ತೊಂದರೆನ ಮಾಡ್ತಾ ಇರ್ಬೋದು. ಸೊ ಮತ್ತೆ ಮತ್ತೆ ಹೇಗೆ ಹೋಗೋದು, ಎಲ್ಲಿ ಹೋಗೋದು, ಯಾವ ಜಾಗಕ್ಕೆ ಹೋಗೋದು ಅನ್ನುವಂಥ ಯೋಚನೆಗಳು ನಿಮಗೆ ಇರಬಹುದು. ಬಟ್ ಯೋಚನೆ ಮಾಡಬೇಡಿ, ಮುಂದಿನ ದಿನಗಳಲ್ಲಿ ಡೆಸ್ಟಿನಿ ಡಿಸೈಡ್ ಮಾಡಿದೆ ನಿಮ್ಮನ್ನ ಎಲ್ಲಿಗೆ ಕಳಿಸ್ಬೇಕು, ಹೇಗೆ ಕಳಿಸ್ಬೇಕು, ಯಾವಾಗ ಕಳಿಸ್ಬೇಕು ಅನ್ನುವಂಥದ್ದು. ಹಾಗಾಗಿ ಅದು ನಿರ್ಧಾರನ ತಗೊಳ್ಳುತ್ತೆ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಸೀಕ್ರೆಟ್ಸ್ ಇಂದ ನೀವು ಹೊರಗೆ ಬರಬೇಕು, ಒಂದಷ್ಟು ಶತ್ರು ಬಾಧೆಯಿಂದ ಹೊರಬರಬೇಕು ಅಂತ ಯೋಚನೆನ ಮಾಡ್ತಾ ಇರಬಹುದು. ಶತ್ರುಗಳು ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಅಥವಾ ನೆಗೆಟಿವ್ ಎನರ್ಜಿ ನಿಮ್ಮನ್ನ ಟ್ರಿಗರ್ ಮಾಡ್ತಾ ಇದೆ. ಖಂಡಿತವಾಗ್ಲೂ ಅದು 2026ರಲ್ಲೂ ನಿಮಗೆ ತೊಂದರೆ ಮಾಡೋದಕ್ಕೆ ಪ್ರಯತ್ನನ ಪಡ್ತಾ ಇದೆ. ಎಸ್ಪೆಷಲಿ ನಿಮ್ಮ ಕೂದಲುಗಳನ್ನ ಉಪಯೋಗಿಸ್ಕೊಂಡು ಸಮಥಿಂಗ್ ನೆಗೆಟಿವಿಟಿ ಆಗಿದೆ. ಎಸ್ಪೆಷಲಿ ನಿಮ್ಮ ಫೇಸ್, ಬ್ರೈನ್ ಮತ್ತೆ ನಿಮ್ಮ ಕಣ್ಣುಗಳನ್ನ ಮತ್ತೆ ನಿಮ್ಮ ದವಡೆಯ ಮೂಳೆಗಳನ್ನ ಸಮಥಿಂಗ್ ಏನೋ ಟ್ರಿಗರ್ ಮಾಡಿದ್ದಾರೆ, ಟಾರ್ಗೆಟ್ ಇಟ್ಟಿದ್ದಾರೆ ಅಥವಾ ಆ ಥರದ್ದೇನೋ ಸಮಸ್ಯೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಬಟ್ ಮಾರ್ಚ್ ಅಷ್ಟರಲ್ಲಿ ನಿಮಗೆ ಇದೆಲ್ಲದ್ರ ಬಗ್ಗೆ ಒಂದು ರಿಸಲ್ಟ್ ಗೊತ್ತಾಗುತ್ತೆ, ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಅನ್ನುವಂಥದ್ದು.
ಈ ಸಮಸ್ಯೆಯಿಂದ ಹೊರಬರಬೇಕು ಅನ್ನೋದು ಗೊತ್ತಿರುತ್ತೆ ನಿಮಗೆ. ಸೊ ಹಾಗಾಗಿ ಏನೇ ಆದರೂ ಕೂಡ ನೀವು ಖುಷಿ ಖುಷಿಯಾಗಿ ಇರಬೇಕು ಅನ್ನೋದನ್ನ ಡಿಸೈಡ್ ಮಾಡ್ಕೊಂಡಿದ್ದೀರಾ. ಕೆಲವರು ಡಿಸೈಡ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಏನೇ ಬಂದರೂ ಈ ಸಿಚುವೇಶನಿಂದ ಹೊರಗೆ ಬರ್ತೀರಾ, ಖುಷಿ ಖುಷಿಯಾಗಿ ಮುಂದುವರಿಸ್ಕೊಂಡು ಹೋಗ್ತೀರಾ ನಿಮ್ಮ ಲೈಫನ್ನು. ತುಂಬ ಪಾಸಿಟಿವ್ ವೇಲಿ ನೀವು ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ಒಂದು ಹೊಸ ಸುದ್ದಿ ಕೇಳ್ತೀರಾ, ಯಾರಿಗೋ ಮಗು ಆಯಿತು ಅನ್ನುವಂಥ ಸುದ್ದಿ ಕೂಡ ಕೇಳಬಹುದು. ನವೆಂಬರ್ ಮಂತ್ ಕೂಡ ಇಂಪಾರ್ಟೆಂಟ್ ಇರಬಹುದು. ಸೊ ಒಂದು ಸಿಹಿ ಸುದ್ದಿ ಕೇಳುವಂಥದ್ದು ಚಾನ್ಸಸ್ ಇದೆ. ಸಾಕಷ್ಟು ಅವಕಾಶಗಳು ನಿಮ್ಮನ್ನ ಹುಡ್ಕೊಂಬರುತ್ತೆ ಅನ್ನುವಂಥದ್ದು ಇದೆ. ಬಿಸ್ನೆಸ್ ಆಪರ್ಚುನಿಟಿ ಕೂಡ ಆಗಿರ್ಬೋದು ಅಥವಾ ಸ್ಟಾಕ್ ಮಾರ್ಕೆಟಿನ ಆಪರ್ಚುನಿಟೀಸ್ ಅವಕಾಶಗಳು ಕೂಡ ಆಗಿರ್ಬೋದು. ಎಲ್ಲವೂ ಕೂಡ ನಿಮ್ಮನ್ನ ಹುಡ್ಕೊಂಬರುತ್ತೆ. ಸಾಕಷ್ಟು ಏಳಿಗೆನ ನೋಡ್ತೀರಾ, ಶತ್ರುಗಳನ್ನ ಮೀರಿ ಬೆಳಿತೀರಾ. ಆದರೆ ಶತ್ರುಗಳ ಬಗ್ಗೆ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯ ಅಗತ್ಯ ಇದೆ ಅನ್ನುವಂಥದ್ದು ಇದೆ. ಒಂದು ಸ್ವಲ್ಪ ಇರುವಂಥ ಪರಿಸ್ಥಿತಿನ ನೀವು ಒಪ್ಕೊಳ್ಬೇಕು. ಒಪ್ಕೊಂಡು ಮುಂದುವರೆದಿದ್ದೆ ಆದರೆ ಫೈನಾನ್ಷಿಯಲಿ ಕೂಡ ತುಂಬ ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ಜೊತೆಗೆ ಸ್ಪಿರಿಚುವಲಿ ಕೂಡ ನೀವು ಹೆಚ್ಚಿನ ಯಶಸ್ಸನ್ನ ಗಳಿಸ್ತೀರಾ ಅನ್ನುವಂಥದ್ದು ಇದೆ. ಸೊ ಬಹಳಷ್ಟು ಸಬ್ಕಾನ್ಶಿಯಸ್ಲಿ ಪಾಸಿಟಿವಿಟಿನ ಅಥವಾ ಪಾಸಿಟಿವ್ ಎನರ್ಜಿನ ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ. ಅದು ನನಗೆ ಭಾರಿ ಖುಷಿ ಕೊಡ್ತಾ ಇದೆ. ಸೊ ಹೀಗೆ ಇರಿ. ಜೊತೆಗೆ ಇಲ್ಲಿ 3 ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನ ಆಯ್ಕೆ ಮಾಡ್ಕೊಳ್ಳಿ. ಸೊ ನಿಮಗೆ ಏನು ಈ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ ಅದು ಯಾವುದು ಆಗಿರ್ಬೋದು ಅಥವಾ ಯಾವುದು ಈಡೇರುತ್ತೆ. ಇನ್ನು ಎಕ್ಸ್ಟ್ರಾ ಇದರಲ್ಲಿ ಆ್ಯಡ್ ಮಾಡೋದಾದರೆ ಸೊ ಏನನ್ನು ಆ್ಯಡ್ ಮಾಡಬಹುದು ಯೂನಿವರ್ಸ್ ನಿಮಗೆ ಸರ್ಪ್ರೈಸಿಂಗ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಬಿಟ್ಟು ಯೂನಿವರ್ಸ್ ನಿಮ್ಗೇನು ಕೊಡಬೇಕು ಅಂದ್ಕೊಂಡಿದೆ ಅದನ್ನು ನೋಡೋಣ. ಸೊ ಇಲ್ಲಿ 3 ಕಾರ್ಡ್ ಇಟ್ಟಿದ್ದೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ಸ್ವಲ್ಪ ನಿಮ್ಮ ಸಿಕ್ಸ್ತ್ ಸೆನ್ಸ್ ಕಡೆ ಗಮನನ ಕೊಡಿ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಒಂದಷ್ಟು ತೊಂದರೆ ಮಾಡೋದಕ್ಕೆ ತುಂಬ ಸ್ಟ್ರಾಂಗ್ ಆಗಿ ಪ್ರಯತ್ನನ ಪಡ್ತಿದ್ದಾರೆ, ಕೊಲೆ ಪ್ರಯತ್ನಗಳು ಕೂಡ ನಡೀತಾ ಇದೆ. ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಕೋರ್ಟ್ ಕಚೇರಿ ವಿಚಾರವಾಗಿ ಯಾರು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಒಬ್ಬ ವಯಸ್ಸಾಗಿರೋ ವ್ಯಕ್ತಿಯಿಂದ ತೊಂದರೆ ಆಗ್ತಾ ಇದೆ, ಅದನ್ನು ಸರಿಪಡಿಸ್ಕೊಳ್ಳಿ, ಇನ್ನು ಹೆಚ್ಚಿನ ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಹೀಗೆ ಶ್ರಮನ ಮುಂದುವರಿಸಿ ಮುಂದಿನ ದಿನಗಳಲ್ಲಿ ಸೊ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಅಜ್ಜಿ ಕೋಳಿ ಕೂಗ್ಲಿಲ್ಲ ಅಂದರೆ ಬೆಳಗಾಗಲ್ವಾ, ಹಾಗೆ ಆಗತ್ತೆ. ಸೊ ಹಾಗಾಗಿ ಯಾರ್ದೋ ಒಂದು ಕಹಿ ಸುದ್ದಿ ಕೂಡ ಕೇಳುವಂಥ ಸಾಧ್ಯತೆಗಳು ಇದೆ. ಮಾರ್ಚ್ ಮತ್ತು ನವೆಂಬರ್ ಮಂತ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ. ಈ ಮೂರಲ್ಲಿ ಯಾವುದನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ? ಬೇಕಂದರೆ ಮೂರನ್ನು ಕೂಡ ಆಯ್ಕೆ ಮಾಡ್ಕೊಳ್ಳಿ. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ, ವಾವ್, ಕಂಗ್ರ್ಯಾಚುಲೇಷನ್. ಯೂನಿವರ್ಸ್ ನಿಮಗೆ ಮ್ಯಾರೇಜನ್ನು ಒಂದು ನಿಮ್ಮ ಮ್ಯಾನಿಫೆಸ್ಟೇಷನ್ ಯಾವಾಗ ಮಾಡಿದ್ರೋ ಗೊತ್ತಿಲ್ಲ. ಸೊ ಆ ಮ್ಯಾರೇಜ್ ಅಥವಾ ಎಂಗೇಜ್ಮೆಂಟನ್ನ ನಿಮ್ಮ ಜೀವನಕ್ಕೆ ಕೊಡಬೇಕು ಅಂತ ಡಿಸೈಡ್ ಮಾಡಿದೆ. ಸೊ ನವೆಂಬರ್ ಇಂದ ಮಾರ್ಚ್ ಒಳಗೆ ನಿಮಗೆ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಟ್ರಸ್ಟ್ ಮೀ, ತುಂಬ ಒಳ್ಳೆ ಹುಡುಗನ ಜೊತೆ ಅಥವಾ ಒಳ್ಳೆ ಹುಡುಗಿ ಜೊತೆ ನಿಮಗೆ ಮ್ಯಾರೇಜ್ ಆಗತ್ತೆ. ಸೊ ಸ್ವಲ್ಪ ದೂರ ಇರಬಹುದು ಅವರು ನಿಮ್ಮಿಂದ. ಸೊ ದೂರ ಇರೋರ ಜೊತೆನೇ ಮದುವೆ ಆಗಿ ಚೆನ್ನಾಗಿರ್ತೀರಾ ಅನ್ನುವಂಥದ್ದು ಇದೆ. ಸೊ ಒಳ್ಳೆಯದಾಗಲಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ತುಂಬ ಕಷ್ಟಪಟ್ಟಿದ್ದೀರಾ, ತುಂಬ ನೋವುಗಳನ್ನ ತಿಂದಿದ್ದೀರಾ, ಇನ್ನು ನನ್ನ ಕೈಲಿ ಸಾಧ್ಯ ಇಲ್ಲ ಈ ದುಷ್ಟಕೂಟದಲ್ಲಿ ಅಂತ ಅಂದ್ಕೊಂಡಿದ್ದೀರಾ. ಬಟ್ ಖಂಡಿತವಾಗ್ಲೂ ಒಂದೊಳ್ಳೆ ಸಕ್ಸಸ್ ಬರುತ್ತೆ. ನೀವೊಂದು ಸ್ಟಾರ್ ಸೀಡ್ ಇದ್ದೀರಾ, ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಕೊಬೇಡಿ. ಸ್ವಲ್ಪ ಹೊಂಚಾಕಿ ಸಂಚು ಮಾಡಿ ನಿಮ್ಮನ್ನು ತೊಂದರೆಗೆ ಮಾಡಿದ್ರು, ಹಾಗೇನೆ ಯೂನಿವರ್ಸು ಕೂಡ ಅದೇ ಹೊಂಚು ಸಂಚಿನ ನಡುವೆ ನಿಮ್ಮನ್ನು ಯಶಸ್ಸಿನ ಹಾದಿಗೆ ಕರ್ಕೊಂಡು ಹೋಗಿ ನಿಲ್ಲಿಸುತ್ತೆ. ನೀವೊಬ್ಬ ಸ್ಟಾರ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾ ಇದೆ. ಸೊ ಸಕ್ಸಸ್ಸನ್ನು ಕೂಡ ನೋಡ್ತೀರಾ. ಅದು ಸಾಮಾನ್ಯವಾದಂಥ ಸಕ್ಸಸ್ಸನ್ನು ನೋಡೋದಿಲ್ಲ, ಒಂದು ಸ್ಟಾರ್ ಡಮ್ಮಿನ ಸಕ್ಸಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ಇಲ್ಲಿ ಬರೀ ನೀವು ಮಾತ್ರ ಸ್ಟಾರ್ ಆಗೋದಿಲ್ಲ, ನಿಮ್ಮ ಜೊತೆ ಇರೋರ್ನು ಕೂಡ ಇನ್ನೊಂದಷ್ಟು ಸ್ಟಾರ್ಗಿರಿಗೆ ಏರಿಸ್ತೀರಾ ನೀವು ಅನ್ನುವಂಥದ್ದು ಇದೆ. ಒಳ್ಳೆಯದಾಗಲಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ನೆಮ್ಮದಿ, ಸುಖ, ಶಾಂತಿ ಮತ್ತು ಸ್ವಾತಂತ್ರ್ಯ ಅನ್ನೋದು ಬರ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ಒಂದು ಫ್ರೀಡಮ್, ಒಂದು ರೀತಿ ಬಂಧನ ಬಂಧನ ಅನ್ನಿಸ್ತಾ ಇತ್ತು, ಎಲ್ಲೂ ಹೋಗೋದಕ್ಕಾಗೋದಿಲ್ಲ, ಒಂದು ರೀತಿ ಪ್ರಶಾಂತತೆ ಇಲ್ಲ, ಅಥವಾ ಎಲ್ಲೂ ಹೋಗೋದಕ್ಕೆ ನನಗೆ ಮನಸ್ಸಿಲ್ಲ, ಅಥವಾ ಒಂದು ರೀತಿ ಬಂಧನದ ರೀತಿ ನಿಮ್ಮ ಒಂದು ರೀತಿ ಎಲ್ಲೂ ಕಡಿವಾಣ ಹಾಕಿ ಇಟ್ಟಿರೋ ಹಾಗೆ ಎಲ್ಲಿ ಬೇಕಂದರೆ ಅಲ್ಲಿ, ಅಥವಾ ನಿಮಗೆ ಸ್ವಚ್ಛಂದ ಹಕ್ಕಿಯ ಹಾಗೆ ಹಾರಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಅನಿಸಿದರೆ ಸೊ ಅದು ಸಿಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಕಷ್ಟದ ಫಲ ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಗುಂಪು ಮತ್ತು ಗ್ರೂಪಿಂದ ನಿಮಗೆ ಸಹಾಯ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ಎಲ್ಲವೂ ಚದುರಿ ಹೋಗುತ್ತೆ, ಎಲ್ಲರೂ ಕೂಡ ದೂರ ಆಗ್ತಾರೆ ಅನ್ನುವಂಥದ್ದು ಇದೆ. ಕೆಲವರಿಗೆ ನೀವು ಮುಕ್ತಿನ ಬಯಸ್ತಾ ಇದ್ದೀರಾ, ಅಥವಾ ಅವರಿಗೆ ಗೊತ್ತಿಲ್ಲ, ಒಂದಷ್ಟು ಜನರಿಗೆ ಜೀವನದಲ್ಲಿ ಅವರು ಪೂರ್ವಜರ ಎನರ್ಜಿ ಕೂಡ ಇದೆ. ಸೊ ಪೂರ್ವಜರ ಪುನರ್ಜನ್ಮಕ್ಕೆ ಹೋಗಲಿ ಅಂತ ಇದೆ. ಕೆಲವರಿಗೆ ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತ ಇದೆ. ಕೆಲವರು ಒಂದು ಏಂಜಲಿಕ್ ವರ್ಲ್ಡಲ್ಲಿ ರೆಸ್ಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಆ ಥರ ಕೂಡ ಇದೆ. ಖಂಡಿತವಾಗ್ಲೂ ಇದೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಒಂದು ಈಗೋ ನಿಮ್ಮನ್ನು ತೊಂದರೆ ಮಾಡದಿರೋ ಹಾಗೆ ನೋಡ್ಕೊಳ್ಳಿ, ಯಾಕೆ ಅಂದರೆ ಶತ್ರುಗಳು ಕೂಡ ಅಷ್ಟೇ ಇದ್ದಾರೆ ಅನ್ನುವಂಥದ್ದು ಇದೆ.
ಸೊ ಅಗ್ನಿ ಅವಘಡಗಳಿಂದ ದೂರ ಇರಿ, ಮತ್ತು ಸಿಡಿಲು ಮಿಂಚುಗಳಿಂದ ದೂರ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಯೂನಿವರ್ಸ್ ಏನು ಬಿಗ್ ಪ್ಲ್ಯಾನ್ ಮಾಡಿದೆ, ದೊಡ್ಡದಾಗಿ ಪ್ಲ್ಯಾನ್ ಮಾಡಿದೆ. ನೀವು ಶ್ರೀಮಂತಿಕೆಯಿಂದ ಇರ್ತೀರೋ ಅಥವಾ ಸಕ್ಸಸ್ಫುಲ್ ಆಗಿ ಇರ್ತೀರೋ ಇದು ಬೇಕಾಗಿಲ್ಲ ಯೂನಿವರ್ಸಿಗೆ. ಯೂನಿವರ್ಸ್ ನಿಮ್ಗೆ ಹೇಳ್ತಾ ಇರೋದು ನೀನು ಖುಷಿಯಾಗಿರು, ನೀನು ಸಂತೋಷವಾಗಿರು, ಇಷ್ಟೇ ಹೇಳ್ತಾ ಇರೋದು. ಸೊ ಹಾಗಾಗಿ ಆ ಸಂತೋಷ ನಿಮ್ಮ ಜೊತೆ ಯಾವಾಗಲೂ ಇರಲಿ ಅಂತ ಹಾರೈಸ್ತೀನಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಕ್ಷೇಮವಾಗಿ ಇರಲಿ. ಶತ್ರುಬುದ್ಧಿ ವಿನಾಶಾಯ ಅಂತ ಹೇಳ್ತಾ take care.
The Sri Vaagdevi Tarot channel is so glad to see you again. Thank you for watching our tarot card readings today.